ಪೂರ್ವ ದಿಕ್ಕಿನ ಬಾಗಿಲು. ಮನೆಗೆ ಎಲ್ಲಿ ಮೆಟ್ಲಿದೆ, ಮೆಟ್ಲು ಲಾಭನ ನಷ್ಟನ ಅಂತ ಕಂಡಿಡ್ಕೊಳ್ಬೇಕು. ನಿಮಗೆ ಊರೆಲ್ಲ ಹೇಳ್ತಾರೆ, ನಮ್ಮ ಮನೆ ಬೇಸಿಕ್ ವಾಸ್ತು ಮಾಡಿಸ್ಬಿಟ್ಟಿದ್ರೆ, ನಮ್ಮ ಇಂಜಿನಿಯರ್ ಪ್ಲಾನ್ ಹಾಕ್ಕೊಟ್ಟವ್ರೆ, ನಮ್ಮ ಭಟ್ರು ಬಂದು ಏನು ಆಯ್ ಹಾಕ್ಕೊಟ್ಟವ್ರ ಅಂತ. ಓಕೆ, ನಮ್ಮ ಗಾರೆ ಕೆಲಸದವರು ಎಲ್ಲರೂ ಇಂಜಿನಿಯರ್ಸು, ಎಲ್ಲರೂ ವಾಸ್ತು ಕನ್ಸಲ್ಟೆಂಟ್ಸೇ. ಇದನ್ನು ಹೆಂಗೆ ತಪ್ಪು ಮಾಡಿದರೆ, ಇದನ್ನು ಕಂಡಿಡಿದಾರೋ ಇದೇ ಟ್ಯಾಲೆಂಟು DUSHYANT SCIENTIFICVAASTU. ಮನೆ ಮೆಟ್ಲೆ ಲಾಭ ನಷ್ಟದ ಸಂಕೇತ. ನೋಡಿ ಹೆಂಗೆ ರಿಪೇರಿ ಮಾಡ್ಕೊಡೋದು ಹೇಳ್ಕೊಡ್ತೀನಿ. ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ. ಟರ್ನ್ ಆಗ್ತಿದ್ದೀನಿ, ಓಕೆನಾ? ನೋಡಿ ಇಲ್ಲಿಂದ ಈಗ ಲಾಭ, ಓಕೆನಾ? ಇದು ಲಾಭ ಆಯಿತು, ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ ನಷ್ಟ, ಲಾಭ, ನೋಡಿ ನಷ್ಟ. ಇಷ್ಟೇ ವ್ಯತ್ಯಾಸ. ಇಷ್ಟು ವ್ಯತ್ಯಾಸನ ನೀವು ನಿಮ್ಮ ಟ್ಯಾಲೆಂಟಲ್ಲಿ ಸಿಮೆಂಟ್ ಹಾಕಿಸಿ ಮನೆಯಲ್ಲಿ ನಷ್ಟಗಳನ್ನು ಪ್ರಿವೆಂಟ್ ಮಾಡಿ. ನನಗೂ ಬೇಸಿಕ್ ವಾಸ್ತು ಗೊತ್ತು, ನನಗೂ ವಾಸ್ತು ಗೊತ್ತು ಅನ್ನೋರು, ತಿಳ್ಕೊಂಡಿರೋರು ಇದ್ರ ಬಗ್ಗೆ ಯೋಚನೆ ಮಾಡಿ ನೋಡಿಕೊಂಡು ಭಟ್ರಿಗೂ ಹೇಳ್ಕೊಡಿ, ಆರ್ಕಿಟೆಕ್ಟ್ಸ್ಗೆ ಇದನ್ನು ಕ್ಲಾರಿಟಿ ಮಾಡೋಕ್ಕೆ ಹೇಳಿ. ಎಲ್ಲವೂ ಬೆಸ ಸಂಖ್ಯೆ ಇರಬೇಕು, ಸಮ ಸಂಖ್ಯೆ ಇರಲೇಬಾರ್ದು. ಹಾಗಾಗಿ ನೋಡ್ಕೊಳ್ಳಿ, ಮನೇನ ನೆಮ್ಮದಿತನ ಮಾಡ್ಕೊಳ್ಳಿ. ವಂದನೆಗಳು.